ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ಸೊ ಪಲಾವ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಆ್ಯಂಡ್ ನಾವು ಇವತ್ತು ರೈಸ್ ಯೂಸ್ ಮಾಡ್ತಾ ಇದ್ದೀವಿ, ಇಂಡಿಯಾ ಗೇಟ್ ಬಾಸ್ಮತಿ ರೈಸ್. ಬನ್ನಿ, ಸೊ ಯಾವ ರೀತಿ ಮಾಡೋದನ್ನ ತೋರಿಸ್ಕೊಡ್ತೀನಿ. ಸೊ ಮೊದಲಿಗೆ ನಾವು ಆಯಿಲನ್ನು ಹಾಕಿದ್ದೀವಿ. ಓಕೆ, ಸೊ ಆಯಿಲ್ ಹಾಕಿದಾದಮೇಲೆ ಸ್ವಲ್ಪ ಡಿಮಾರ್ಟಲ್ಲಿ ಜೀರಿಗೆ ತೊಗೊಂಡಿದ್ದೀವಿ, ಜೀರಿಗೆ ಆ್ಯಂಡ್ ಅದ್ರ ಜೊತೆಗೆ ಸಾಸಿವೆ ಹಾಕ್ತಾಯಿದ್ದೀವಿ. ಓಕೆ, ಸೊ ಸಾಸಿವೆ ಜೀರಿಗೆ ಆದಮೇಲೆ ಇದನ್ನು ಫ್ರೈ ಮಾಡ್ಕೋಬೇಕು. ಸೊ ಅದು ಬಂದ್ಬಿಟ್ಟು ಇದು ಎಲೆ, ಹಾಂ, ಅದ್ರ ಜೊತೆಗೆ ಇದು ಪಲಾವ್ ಎಲೆ ಅಂತಾರೆ, ಇದರಲ್ಲಿ ಬಂದು ಪಲಾವ್ ಎಲೆ ಇದು ಹಾಕ್ತಾಯಿದ್ದೀವಿ. ಸೊ ಸ್ವಲ್ಪ ಲವಂಗ ಹಾಕ್ತಾಯಿದ್ದೀವಿ, ಒಂದು ಸ್ವಲ್ಪ ಲವಂಗ, ಒಂದೆರಡು ಲವಂಗ ಹಾಕಿದ್ದೀವಿ. ಚಕ್ಕೆ ಹಾಕಬೇಕು, ಬಟ್ ಚಕ್ಕೆ ಇಲ್ಲ, ಖಾಲಿ ಆಗ್ಯದ, ಹಾಕ್ತಾ ಇಲ್ಲ. ಅದ್ರ ಜೊತೆಗೆ ಏಲಕ್ಕಿ ಚೆನ್ನಾಗಿರುತ್ತೆ, ಏಲಕ್ಕಿ ಹಾಕ್ತಾಯಿದ್ದೀನಿ. ಇದೆಲ್ಲ ಆದಮೇಲೆ ಆನಿಯನ್ ಹಾಕ್ತಾಯಿದ್ದೀನಿ ಇವಾಗ. ಸೊ ನೋಡಿ,
ಅದನ್ನು ಚೆನ್ನಾಗಿ ಹಸಿ ವಾಸನೆ ಹೋಗುವವರೆಗೆ ನಾವು ಅದನ್ನು ಹುರಿಬೇಕಾಗುತ್ತೆ. ಹುರಿತಾ ಇದ್ದೀನಿ ನೋಡಿ. ನಂತರ ಹೆಚ್ಚಿರುವಂಥ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಬಟ್ ಎಲ್ಲರೂ ಮೆಣಸಿನ್ಕಾಯಿ ಹಾಕಂಗಿಲ್ಲ ಪಲಾವ್ಗೆ, ಬಟ್ ನಾವು ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದೀವಿ ಅವತ್ತು. ಓಕೆ, ಹಿಂಗಾಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀವಿ. ಪಲಾವ್ಗೆ ಮೆಣಸಿನ್ಕಾಯಿ ಹಾಕಲ್ಲ, ಬಟ್ ನಾವು ಹಾಕ್ತಾಯಿದ್ದೀವಿ ಸ್ವಲ್ಪ ಖಾರ ಬೇಕು ಅಂತ ಹೇಳಿ ಜಾಸ್ತಿ. ಓಕೆ, ಆ್ಯಂಡ್ ನಾವು ಕ್ಯಾರೆಟ್ ಹಾಕ್ತಾಯಿದ್ದೀವಿ. ಬಟ್ ಟೊಮೊಟೊ ಬಾತಿಗೆ ಮಾತ್ರ ಟೊಮೊಟೊ ಹಾಕ್ತಾರೆ, ಬಟ್ ನಾವು ವೆಜ್ ಪಲಾವ್ನು ಇವತ್ತು ಟೊಮೊಟೊನ ಹಾಕ್ತಾಯಿದ್ದೀವಿ. ಓಕೆ, ಸೊ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಓಕೆ, ಈ ರೀತಿ
ಹೆಂಗೆ ಬರ್ತಾಯಿದೆ. ಹಾಂ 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 ಹಾಂ, ಸ್ಮೆಲ್ಲು ಏನು ನೋಡ್ತಾ ಇದ್ರೆ ಹಾಂ ಹಾಂ ಹಂಗೆ ತಿನ್ನಬೇಕು ಅಂತ ಅನ್ಸುತ್ತೆ. ಓಕೆ, ಪಲಾವು ಏನೋ ಅನ್ಕೋಕ್ ಹೋಗ್ಬೇಡ್ರಿ, ಬ್ಯಾಚುಲರ್ ಅಂದ್ರೆ ಹಾಗೆ, ನಾವೇನು ಮಾಡಿರ್ತೀವಿ ಅದೇ ಅಡುಗೆ. ಓಕೆ, ಹೆಸರು ಇರಲ್ಲ ಅದಕ್ಕೆ. ಎಲ್ಲ ಮಿಕ್ಸ್ ಏನೇನು ಹಾಕಿದ್ದೀನಿ, ಟಮಾಟೆ, ಉಳ್ಳಾಗಡ್ಡೆ, ಕ್ಯಾರೆಟು ಹಾಕಿ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ನೀವು ಏನು ಪಲಾವರೇ ಅನ್ಕೊಳ್ಳಿ, ಒಗ್ಗರಣೆ ರೈಸರೇ ಅನ್ಕೊಳ್ಳಿ, ಟೊಮೊಟೊ ಬಾತ್ ಅದ್ರ ಅನ್ಕೊಳ್ಳಿ. ಓಕೆ, ಏನೋ ಏನು ಅನ್ಕೋತೀರಿ ಮನ್ಸಿಗೆ ಬಂದು ಅನ್ಕೊಳ್ಳಿ. ಇವಾಗ ನಾನು ರುಚಿಗೆ ತಕ್ಕಟ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಓಕೆ, ನೋಡಿ, ರುಚಿಗೆ ತಕ್ಕಟ್ಟು ಉಪ್ಪು ಹಾಕ್ತಾಯಿದ್ದೀನಿ.
ಅದನ್ನು ಚೆನ್ನಾಗಿ ಕಲಿಸ್ತಾ ಇದ್ದೀನಿ, ಫ್ರೈ ಮಾಡ್ತಾ ಇದ್ದೀನಿ.
ಖಾಲಿ ಆಗೈತೆ. ಹ್ಞೂ, ಸ್ವಲ್ಪ ಮ್ಯಾಲ ತುಪ್ಪ ಹಾಕೋಣ ಅಷ್ಟೇ. ಏನು ಮ್ಯಾಲ ಸ್ವಲ್ಪ ನೋಡಿ ಹ್ಞೂ ತುಪ್ಪನ ಹಾಕ್ತಾಯಿದ್ದೀವಿ. ಯಾವುದು ಬಂದ್ಬಿಟ್ಟು ಜಿ ಆರ್ ಬಿ ತುಪ್ಪ, ಜಿ ಆರ್ ಬಿ ಅವರು ತುಪ್ಪ ಹಾಕ್ತಾಯಿದ್ದೀವಿ ಸ್ವಲ್ಪ ಮ್ಯಾಲ ನೋಡಿ. ಓಕೆ, ಇದು ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೀವಿ. ಓಕೆ, ನಾವೆಲ್ಲ ಬ್ಯಾಚುಲರ್ಸ್, ಏನಪ್ಪ ಹಿಂಗೆ ಮಾಡ್ತಾಯಿದ್ದೀನಿ ಅಂತ ಅನ್ಕೋಕೆ ಹೋಗ್ಬಾರ್ದು. ನೀವೆಲ್ಲರೂ ನಿಮಗೆಲ್ಲ ಸಪೋರ್ಟ್ ಬೇಕಾಗುತ್ತೆ. ಓಕೆ, ಮುಂದಿನ ದಿನಮಾನಗಳಲ್ಲಿ ಎಲ್ಲ ಕರೆಕ್ಟಾಗಿ ಮಾಡ್ತೀವಿ. ಆ್ಯಂಡ್ ಅದ್ರ ಜೊತೆಗೆ ಇದಾದ ಮೇಲೆ ಆದಮೇಲೆ ಸ್ವಲ್ಪ ಇದು ಜಿಂಜರ್ ಗಾರ್ಲಿಕ್ ಪೇಸ್ಟ್. ಹ್ಞೂ
ಅದಾದಮೇಲೆ ನಮ್ದೇನಿದು ಗ್ರೌಂಡ್ನಟ್ಸ್, ಶೇಂಗಾ, ಕಡಲೆ ಬೀಜ ಏನನ್ನೋ ಗೊತ್ತಿಲ್ಲ, ಅದನ್ನು ಹಾಕ್ತಾಯಿದ್ದೀವಿ. ಇದನ್ನು ಹಾಕಂಗಿಲ್ಲ, ಬಟ್ ನಾವೆಲ್ಲ ಹಾಕ್ತಾಯಿದ್ದೀವಿ. ಎಲ್ಲ ಹಾಕ್ತಾ ಇರೋದು. ತಿನ್ ತಿನ್ನಕ್ಕೆ ಯಾವ್ದಿದ್ರೆ ಏನ್ರಿ? ಹಾಂ, ಮಿಕ್ಸ್.
ಎಲ್ಲ ಮಿಕ್ಸ್.
ಹಾಂ, ತಿನ್ಲಕ್ಕೆ ಯಾವ್ದಿದ್ರೇನು, ತಿಂತಾ ಇರ್ಬೇಕು, ಮಾಡ್ತಾ ಇರ್ಬೇಕು.
One more one
ಅಪ್ಪ,
one more one more.
ಯಾರಿಗೆ ಅದೇ ಒನ್ ಮೋರ್ ಒನ್ ಮೋರ್ ಅಂತ ಇರ್ಬೇಕು. ನಾವು ಮಾಡ್ತಾ ಇರ್ಬೇಕು, ತಿನ್ನೋರೆಲ್ಲ ಒನ್ ಮೋರ್ ಒನ್ ಮೋರ್ ಅಂತಿರ್ಬೇಕು. ಏನಂತೀರ ಸರ್? ಗೊತ್ತಿಲ್ಲ.
ಇಲ್ಲ ಹೆಂಗಾಗುತ್ತೆ ಹೆಂಗೆ ಬಿಡುತ್ತೆ ಅಂತೇಳಿ ಒಂದೆಲ್ಲ ಇದು ಅದಕ್ಕೆ ನೋಡೋಣ. ಓಕೆ, ಬನ್ನಿ, ಒಂದು ಐದು ನಿಮಿಷ ಆದಮೇಲೆ ಮತ್ತೆ ವಾಪಸ್ ಬರ್ತೀವಿ. ಹ್ಞೂ ಇವಾಗ ಇಂಡಿಯಾ ಗೇಟ್ ಬಾಸ್ಮತಿ ರೈಸನ್ನು ಹಾಕ್ತಾ ಇದ್ದೀವಿ. ಓಕೆ, ಸೊ ಬನ್ನಿ ಸ್ವಲ್ಪ ಫ್ರೈ ಮಾಡಿ
ಹಾಕ್ಬಿಡೋಣ.
ಎಲ್ಲ ಹಾಕ್ತಿದ್ದೀವಿ. ನೋಡೋಣ ಯಾವ ರೀತಿ ಆಗುತ್ತೆ ಅಂತೇಳಿ ರೈಸು. ಸೊ ಇದಕ್ಕೆ ನೀರು ಹಾಕೋಣ, ನೀರು ಹಾಕ್ತಾಯಿದ್ದೀವಿ. ಆಮೇಲೆ ಹಾಕಿದ್ದೇವೆ ಖಾರ. ಓಕೆ, ಏನಾಯಿತು? Shambho Shankara, just feel happy. ಇವಾಗ ಈಗ ಒಂದು ತುಪ್ಪ ಒಂದು ಸ್ವಲ್ಪ ಹಸಿ ಹಸಿ ಆಗ್ಯದ. ಹ್ಞೂ ಏನು ಮಾಡೋಣ ಅಂದ್ರೆ ಹಾಕ್ಬಿಡ್ತೀವಿ. ಮೂರು ಸೀಟಿ ಬರೋಣ, ಇದು ಮಾಡಿಬಿಡ್ತೀವಿ, ತೆಗೆದು ಬಿಡ್ತೀವಿ. Okay, thank you. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.